Hii friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಾನೊಂದು ಫೇಶಿಯಲ್ ವಿಡಿಯೋವನ್ನು ತಂದಿದ್ದೀನಿ ನಿಮ್ಮ ಮುಂದೆ. ನಾನು ಮನೆಯಲ್ಲಿರುವ ಐಟಮ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಫೇಶಿಯಲನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಐದು ಸ್ಟೆಪ್ಗಳಲ್ಲಿ ಇದನ್ನು ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗಲ್ಲ ಸ್ಕಿಪ್ ಮಾಡಿದ್ರೆ. ಹಾಗೆಯೇ ಯಾರೆಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನುವ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ಕಿನ್ ಕೂಡ ಡಲ್ ಆಗಿದೆ ಫ್ರೆಂಡ್ಸ್, ಹಾಗೆಯೇ ಡಾರ್ಕ್ ಕೂಡ ಆಗಿದೆ. ಹಾಗಾಗಿ ನಾನೊಂದು ಫೇಶಿಯಲ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಮುಖನ ಫೇಸ್ ವಾಶ್ನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಒಂದು ಗ್ಲಾಸಲ್ಲಿ ಸ್ವಲ್ಪನೇ ಸ್ವಲ್ಪ ಹಾಲನ್ನು ತೆಗೆದುಕೊಂಡಿದ್ದೀನಿ. ಹಾಲನ್ನು ತಗೊಂಡು ಕಾಟನ್ ಇರುತ್ತಲ್ವ ಹತ್ತಿ, ಅದನ್ನು ಹಾಲಿನಲ್ಲಿ ಡಿಪ್ ಮಾಡಿ ನಾನು ಮುಖಕ್ಕೆ ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಮುಖ ಸ್ವಲ್ಪ ವೈಟಾಗಿ ಕಾಣುತ್ತೆ, ಹಾಗೆಯೇ ಏನಾದರೂ ಡಲ್ನೆಸ್ ಇರುತ್ತಲ್ವ ಮುಖದಲ್ಲಿ, ಅದು ಹೋಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಹಾಲನ್ನು ಚೆನ್ನಾಗಿ ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಫುಲ್ ಒಣಗೋದಕ್ಕೆ ಬಿಟ್ಬಿಡ್ತೀನಿ. ಇದು ನನ್ನ ಒಂದನೇ ಸ್ಟೆಪ್ಪು. ನೋಡ್ತಾ ಇರ್ಬೋದು, ಇವಾಗ ಫುಲ್ ಇದು ಒಣಗಿದೆ ಹಾಲು. ಇವಾಗ ನಾನೊಂದು ಕಾಟನ್ ಟವೆಲನ್ನು ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಇವಾಗ ನಾನು ಎರಡನೇ ಸ್ಟೆಪ್ಪಿಗೆ ಹೋಗ್ತೀನಿ. ಎರಡನೇ ಸ್ಟೆಪ್ ಅಂದ್ಬಿಟ್ಟು ನಂದು ಸ್ಕ್ರಬ್ಬು. ಮೊದಲಿಗೆ ನಾನು ಒಂದು ಕಪ್ಪಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಟಿಕೆ ಆಗುವಷ್ಟು ಅರಿಶವನ್ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೊಮೆಟೊ ಹಣ್ಣನ್ನು ರಸ ತೆಗೆದುಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ನೋಡ್ತಾ ಇರ್ಬೋದು. ಅಕ್ಕಿ ಹಿಟ್ಟಾಗಿರ್ಬೋದು, ಶುಗರ್ ಆಗಿರ್ಬೋದು, ನಮ್ಮ ಮುಖವನ್ನು ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅಕ್ಕಿ ಹಿಟ್ಟಿಂದ ನಾವು ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ ವೈಟ್ ಹೆಡ್ಸ್ ಆಗಿರ್ಬೋದು, ಡಾರ್ಕ್ ಹೆಡ್ಸ್ ಆಗಿರ್ಬೋದು, ಹಾಗೆಯೇ ಪಿಗ್ಮೆಂಟೇಷನ್ ಏನಾದರೂ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಹಾಗೆಯೇ ರೈಸ್ ಅಂತೂ ತುಂಬಾ ಒಳ್ಳೇದಂತ ಹೇಳ್ಬೋದು. ಇವಾಗ ನಾನು ಇನ್ನೊಂದು ಸಲ ಕಾಟನಿಂದ ಮುಖವನ್ನು ಒರೆಸ್ಕೊಂಡು ಟೊಮೆಟೊನ ಕಟ್ ಮಾಡಿದ್ವಲ್ವ, ಟೊಮೆಟೊಗೆ ಈ ಪ್ಯಾಕನ್ನು ತುಂಬಿಕೊಂಡು, ಸಾರಿ ಸ್ಕ್ರಬ್ಬನ್ನು ತುಂಬಿಕೊಂಡು ಮುಖಕ್ಕೆ ಸ್ಕ್ರಬ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಟೊಮೆಟೊದಲ್ಲಿ ಹಾಕ್ಕೊಂಡು ಸ್ಕ್ರಬ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಕೈಯಿಂದನೇ ಚೆನ್ನಾಗಿ ಮುಖಕ್ಕೆ ಹಚ್ಕೊಂಡು ಆಮೇಲೆ ಸ್ಕ್ರಬ್ನ ಮಾಡ್ಬೋದು. ನಿಮಗೆ ಎಲ್ಲಿ ವೈಟ್ ಹೆಡ್ಸ್ ಆಗಿರ್ಬೋದು ಅಥವಾ ಡಾರ್ಕ್ ಹೆಡ್ಸ್ ಇರುತ್ತಲ್ವ, ಆ ಭಾಗದಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಿ. ನಾನು ಯಾವ ರೀತಿ ರೌಂಡ್ ಶೇಪಲ್ಲಿ ಸ್ಕ್ರಬ್ ಮಾಡ್ತಾ ಇದ್ದೀನಲ್ವ, ಆ ರೀತಿ ನೀವು ಸ್ಕ್ರಬ್ನ ಮಾಡಬೇಕಾಗತ್ತೆ. ನನಗೆ ಮೂಗತ್ರ ಹಾಗೆಯೇ ಕೆನ್ನೆ ಹತ್ರ ಸ್ವಲ್ಪ ವೈಟ್ ಹೆಡ್ಸ್ ಇದೆ, ಅದಕ್ಕೋಸ್ಕರ ನಾನು ಮೂಗ್ ಹತ್ರನೇ ಜಾಸ್ತಿ ಸ್ಕ್ರಬ್ನ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಚೆನ್ನಾಗಿ ಇದನ್ನು ಸ್ಕ್ರಬ್ ಮಾಡಿಕೊಂಡು ನಾವು ಅದನ್ನು ಫುಲ್ ಒಣಗೋದಕ್ಕೆ ಬಿಟ್ಬಿಡೋಣ. ಇದು ಒಣಗಿದ ಮೇಲೆ ನಾವು ನಾರ್ಮಲ್ ತಣ್ಣೀರಿಂದ ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಂದುಬಿಡೋಣ. ನೋಡ್ತಾ ಇರ್ಬೋದು, ನಾನಿಲ್ಲಿ ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಯೂಸ್ ಮಾಡಿಲ್ಲ. ಹಾಗೆಯೇ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಒಂದು ಸಲ ಒರೆಸ್ಕೊಂಡ್ಬಿಡೋಣ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮೂರನೇ ಸ್ಟೆಪ್ಪು ನಂದು ಪ್ಯಾಕು. ಇದಕ್ಕೋಸ್ಕರ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮುಲ್ತಾನಿ ಮಿಟ್ಟಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಸಿ ಹಾಲಾದರೂ ನಡೆಯುತ್ತೆ, ಹಾಗೆಯೇ ಕಾಯಿಸಿ ತಣ್ಣಗಾಗಿರುವಂಥ ಹಾಲಾದರೂ ನಡೆಯುತ್ತೆ. ಅಕಸ್ಮಾತ್ ಹಾಲೇನಾದರೂ ಮನೆಯಲ್ಲಿ ಖಾಲಿ ಆಗಿದ್ದರೆ ನೀವು ರೋಸ್ ವಾಟರ್ ಅಥವಾ ಅಲೋವೆರಾ ಜೆಲ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಮುಖಕ್ಕೆ ಅಪ್ಲೈನ ಮಾಡ್ಕೊಳ್ಬೋದು. ನಾನಿಲ್ಲಿ ಬಳಸ್ತಾ ಇರುವಂತಹ ಮುಲ್ತಾನಿ ಮಿಟ್ಟಿಯಲ್ಲಿ ಅರಿಶಿಣ ಪುಡಿ ಕೂಡ ಮಿಕ್ಸ್ ಆಗಿದೆ. ನಿಮಗೆ ಅದು ಇಷ್ಟ ಇಲ್ಲ ಅಂದರೆ ಫುಲ್ ಮುಲ್ತಾನಿ ಮಿಟ್ಟಿ ಪೌಡರ್ ಕೂಡ ಸಿಗುತ್ತೆ, ಎಲ್ಲ ಮೆಡಿಕಲ್ಗಳಲ್ಲೂ ಸಿಗುತ್ತೆ. ಅದನ್ನು ನೀವು ಈಸಿಯಾಗಿ ಬೈ ಮಾಡ್ಬೋದು. ಇವಾಗ ನಾನು ಇದನ್ನು ಮುಖಕ್ಕೆ ಚೆನ್ನಾಗಿ ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಡೈಲಿ ಕೂಡ ಅಪ್ಲೈನ ಮಾಡ್ಕೊಳ್ಬೋದು, ಹಾಗೆಯೇ ವಾರಕ್ಕೆ ಮೂರು ಸಲ ಆದರೂ ಕೂಡ ಅಪ್ಲೈನ ಮಾಡ್ಕೊಳ್ಬೋದು. ಇದು ಹಚ್ಚೋದ್ರಿಂದ ಮುಖ ತುಂಬಾ ಸ್ಮೂತಾಗತ್ತೆ, ಹಾಗೆಯೇ ಶೈನಿಂಗಾಗಿ ಕೂಡ ಹೊಳೆಯುತ್ತೆ. ಹಾಗೆಯೇ ನಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ ಸರ್ಕಲ್ ಏನಾದರೂ ಇದ್ದರೂ ಕೂಡ ರಿಮೂವ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾರಾದರೂ ಅಪ್ಲೈನ ಮಾಡ್ತಾ ಇಲ್ಲ ಅಂದರೆ ಪ್ಲೀಸ್ ಒಮ್ಮೆ ಅಪ್ಲೈ ಮಾಡಿ ನೋಡಿ. ಒಂದು ಸಲ ಅಪ್ಲೈ ಮಾಡಿದರೆ ಇದರ ರಿಸಲ್ಟು ನಿಮಗೆ ಗೊತ್ತಾಗತ್ತೆ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನಿವಾಗ ಇದನ್ನೆಲ್ಲ ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ. ಕಣ್ಣಿನ ರೆಪ್ಪೆಗಾಗಿರ್ಬೋದು, ಹುಬ್ಬಿಗಾಗಿರ್ಬೋದು ಅಪ್ಲೈನ ಮಾಡ್ಕೊಳ್ಬಾರ್ದು. ಹಾಗೆಯೇ ನಿಮಗೆ ಕುತ್ತಿಗೆ ಕೂಡ ಹಚ್ಕೊಳ್ಬೇಕಂದ್ರೆ ಕುತ್ತಿಗೆಗೂ ಕೂಡ ನೀವು ಹಚ್ಕೊಳ್ಬೋದು. ನೋಡ್ತಾ ಇರ್ಬೋದು, ಇವಾಗ ನಾನು ಕುತ್ತಿಗೆ ಕೂಡ ಹಚ್ಕೊಂಡಿದ್ದೀನಿ. ಇದು ಫುಲ್ಲು ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು. ಫುಲ್ ಡ್ರೈ ಆಗಿದ್ಮೇಲೆ ನಾನು ನಾರ್ಮಲ್ ವಾಟರಿಂದನೇ ತೊಳ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ನಿಮಗೆ ವೈಟಾಗಿ ಕಾಣಿಸ್ತಾ ಇದೆ ಸ್ಕಿನ್ನು, ತುಂಬಾ ಸ್ಮೂತಾಗಿ ಕಾಣುತ್ತೆ. ನನಗೆ ತುಂಬಾ ಡಿಫ್ರೆನ್ಸ್ ಗೊತ್ತಾಗಿತ್ತು ಈ ರೀತಿ ಮಾಡಿದ್ರಿಂದ. ನಾನು ವಾರದಲ್ಲಿ ಒಂದು ಸಲ ಮಾತ್ರ ಈ ರೀತಿಯಾಗಿ ಮಾಡ್ತಾಯಿದ್ದೆ, ಎರಡು ವಾರ ಮಾಡಿದ್ದೆ, ತುಂಬಾ ಡಿಫ್ರೆನ್ಸ್ ಗೊತ್ತಾಗಿರೋದ್ರಿಂದ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲೆಲ್ಲವೂ ಕೂಡ ನನಗೆ ಮಾರ್ಕ್ ಕೂಡ ಇತ್ತು, ಮಾರ್ಕ್ ಕೂಡ ರಿಮೂವ್ ಆಗಿದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾಲ್ಕನೇ ಸ್ಟೆಪ್ ಅಂದ್ಬಿಟ್ಟು ನಾನಿವಾಗ ಒಂದು ಪ್ಯಾಕನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾರಿ ಮಾಸ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿವತ್ತು ಗೋಲ್ಡನ್ ಮಾಸ್ಕ್ ಮಾಸ್ಕನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತಲ್ವ ಅದನ್ನು ಹಾಕ್ಕೊಳ್ಬೋದು. ಹಿಮಾಲಯ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಯಾವ ಫ್ಲೇವರ್ ಇಷ್ಟ ಆಗುತ್ತಲ್ವ ಅದನ್ನು ನೀವು ಅಪ್ಲೈನ ಮಾಡ್ಕೊಳ್ಬಹುದು. ನಾನಿವತ್ತು ಆರೆಂಜ್ ಫೇಸ್ ಮಾಸ್ಕನ್ನು ಹಚ್ಕೊಳ್ತಾ ಇದ್ದೀನಿ. ಎವ್ರಿ ಯೂತ್ ಅವರದ್ದು. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೆ, ನನಗೆ ಇದು ತುಂಬಾ ಇಷ್ಟ ಎವ್ರಿ ಯೂತ್ ಅವ್ರದ್ದು ಆರೆಂಜ್ ಫೇಸ್ ಮಾಸ್ಕು. ಹಿಮಾಲಯ ಕೂಡ ಚೆನ್ನಾಗಿರುತ್ತೆ. ಹಿಮಾಲಯದಲ್ಲಿ ಅಲೋವೆರಾ ಹಾಗೆಯೇ ಪಪ್ಪಾಯ, ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಸಿಗತ್ತೆ, ಅದನ್ನು ಕೂಡ ನೀವು ಹಚ್ಕೊಳ್ಬೋದು. ಇದು ಯಾವಾಗಲೂ ಕೂಡ ನಮ್ಮ ಮನೇಲಿ ಇರುತ್ತೆ. ಒಂದು ಸಲ ನೀವು ಒಂದು ದೊಡ್ಡ ಪ್ಯಾಕೆಟ್ ತಂದರೂ ಕೂಡ ನಿಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಇದನ್ನು ನಾವು ಅವಾಗವಾಗ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ ಜಾಸ್ತಿ ಇದಿರತ್ತಲ್ವ ಮುಖದಲ್ಲಿ ಓಪನ್ ಪೋರ್ಸು, ಅದರಲ್ಲೇನಾದರೂ ವೈಟ್ ಹೆಡ್ಸ್ ಏನಾದರೂ ಇದ್ದರೂ ಕೂಡ ರಿಮೂವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಜಾಸ್ತಿಯಾಗಿ ಯೂಸ್ ಮಾಡೋದು ಇದೇ ಪ್ಯಾಕು. ಇದು ಫುಲ್ ತಣ್ಣಗಾಗಿದ ಮೇಲೆ, ಸಾರಿ ಇದು ಫುಲ್ ಡ್ರೈ ಆಗಿದ ಮೇಲೆ ನಾನು ಇದನ್ನು ರಿಮೂವ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಪೇನ್ ಆಗುತ್ತೆ. ಕೂದಲೆಲ್ಲ ಹಚ್ಚಿದ ಭಾಗದಲ್ಲಿ ತುಂಬಾ ಪೇನ್ ಆಗುತ್ತೆ. ಅಕಸ್ಮಾತಾಗಿ ನಿಮಗೆ ಪೇನ್ ಆಗ್ತಿದೆ ಅಂದರೆ, ನಿಮಗೆ ಅದನ್ನು ರಿಮೂವ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ತೊಳ್ಕೊಂಡ್ರೂ ಕೂಡ ಹೋಗುತ್ತೆ, ಮುಖದಲ್ಲಿ ಇರೋದಿಲ್ಲ ಅದು. ನೋಡ್ತಾ ಇರ್ಬೋದು, ನಾನು ಇವಾಗ ಎಷ್ಟಾಗುತ್ತಲ್ಲ ಅಷ್ಟನ್ನು ರಿಮೂವ್ ಮಾಡಿಕೊಂಡು ಕಾಟನ್ ಬಟ್ಟೆಯಿಂದನೇ ಚೆನ್ನಾಗಿ ಒರೆಸ್ಕೊಳ್ತೀನಿ. ನೋಡ್ತಾ ಇರ್ಬೋದು ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೂ ಕೂಡ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಟ್ರೈ ಮಾಡದಿದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ನಾನು ಕೊನೆಯದಾಗಿ ಒಂದು ಮಾಯಿಶ್ಚರೈಸರನ್ನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರೋಸ್ ವಾಟರನ್ನು ಹಾಕ್ಕೊಂಡು ವಿಟಮಿನ್ ಇ ಟ್ಯಾಬ್ಲೆಟ್ ಇರುತ್ತಲ್ವ, ಅದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಫುಲ್ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿಗಂಟ ಅದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನಿಮಗೆ ವಿಟಮಿನ್ ಎ ಟ್ಯಾಬ್ಲೆಟ್ ಸಿಗತ್ತಲ್ವ, ಅದನ್ನು ಕೂಡ ನೀವು ಕುಡಿಬಹುದು. ಇದರಿಂದ ನಿಮ್ಮ ಸ್ಕಿನ್ನಿಗಾಗಿರ್ಬೋದು ಹಾಗೆಯೇ ನಿಮ್ಮ ಹೇರಿಗಾಗಿರ್ಬೋದು ತುಂಬಾ ಬೆನಿಫಿಟ್ಸ್ ಇದೆ. ನಿಮಗೆ ಯಾರಿಗಾದರೂ ಇಷ್ಟ ಇದ್ದರೆ ಅದನ್ನು ಕೂಡ ನೀವು ತೊಗೊಳ್ಬಹುದು. ಮೆಡಿಕ್ ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಗತ್ತೆ ವಿಟಮಿನ್ ಎ ಟ್ಯಾಬ್ಲೆಟು. ಇವಾಗ ನೋಡ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ನಾವು ಡೈರೆಕ್ಟಾಗಿ ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಮುಗೀತು. ನೋಡ್ತಾ ಇರ್ಬೋದು, ಕೊನೆಯದಾಗಿ ನಾನು ಒಂದ್ಸಲ ಚೆನ್ನಾಗಿ ಮುಖನ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ಈ ಕ್ರೀಮನ್ನು ನಾನು ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮನ್ನು ಅಪ್ಲೈ ಮಾಡಿದ ಮೇಲೆ ನಿಮಗೆ ಸ್ಕಿನ್ನ ಡಿಫ್ರೆನ್ಸ್ ಕೂಡ ಗೊತ್ತಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫುಲ್ಲು ಶೈನಿಂಗ್ ಆಗಿ ಹೊಳೆಯುತ್ತೆ ಸ್ಕಿನ್ನು.
ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬಾ ಗ್ಲಾಸಿಂಗ್ ಸ್ಕಿನ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಾಗತ್ತೆ. ಯಾರಾದರೂ ಟ್ರೈ ಮಾಡದಿದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡಿ. ಇದನ್ನು ನಾವು ತುಂಬ ದಿನ ಕೂಡ ಮಾಡಿ ಕೂಡ ಇಟ್ಕೊಳ್ಬಹುದು. ಫ್ರಿಜ್ ಏನಾದರೂ ಇದ್ದರೂ ಕೂಡ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ನಾವು ಸಡನ್ನಾಗಿ ಕೂಡ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ಇವಾಗ ನಾನು ಇದನ್ನು ಚೆನ್ನಾಗಿ ಅಪ್ಲೈನ ಮಾಡ್ಕೊಳ್ತಾ ಇದ್ದೀನಿ.
ಕೊನೆಯದಾಗಿ ನಾನು ಲಿಪ್ ಬಾಮನ್ನು ಕೂಡ ಹಚ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ಕಿನ್ ಎಷ್ಟು ಡಿಫ್ರೆನ್ಸ್ ಆಗಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ಫುಲ್ಲು ಡಲ್ ಅನ್ನಿಸ್ತಾ ಇತ್ತು ನನಗೆ ಮೊದಲಿಗೆ ವಿಡಿಯೋ ಸ್ಟಾರ್ಟ್ ಮಾಡುವಾಗ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಯಾರೆಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಹಿಂದೆನೂ ವಿಡಿಯೋಗಳನ್ನು ಹಾಕಿದ್ದೀನಿ, ಪ್ಲೀಸ್ ಒಮ್ಮೆ ಹೋಗಿ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಹೊತ್ತು ಬಿಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಮುಖ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೂಪರಾಗಿ ಕಾಣಿಸ್ತಾ ಇತ್ತು, ಹಾಗೆಯೇ ಫುಲ್ ಸಾಫ್ಟ್ ಆಗಿತ್ತು. ಹಾಗೆಯೇ ಇಲ್ಲಿಯವರೆಗೆ ನನ್ನ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care. Thank you for watching.